ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರ್ರಿ ಇವತ್ತಿನ ಈ ರೆಸಿಪಿ ಏನಂತ ನಿಮ್ಗೆ ಗೊತ್ತಾಗಿರ್ತೈತಿ. ಹೋಟೆಲಾಗ ಮಾಡಿರ್ತಾರಲ್ರಿ ಇಡ್ಲಿ, ಎಷ್ಟು ಕಲರ್ ವೈಟಾಗಿರ್ತವೆ, ಎಷ್ಟು ಸಾಫ್ಟ್ ಇರ್ತವೆ ನೋಡಿರಿ, ಹೆಂಗೆ ಬ ಇರ್ತಾವಲ್ಲ ಅದೇ ಥರ ನಾನು ಮನ್ಯಾಗ ಹೆಂಗೆ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಇಲ್ಲಿ ನೋಡಿರಿ ಹೆಂಗೆ ಬಂದವು ಇಡ್ಲಿ ಅಂತೇಳಿ. ನೀವು ಈ ಥರ ಮನೆಯಲ್ಲೇ ಟ್ರೈ ಮಾಡಿ ನೋಡಿರಿ. ಆಮೇಲೆ ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ ಕೊಟ್ಟೀನಿ. ಏನದು ಹಿಟ್ಟು ಹೆಂಗೆ ಹುಳಿ ಬರಬೇಕು, ಎಲ್ಲ ಹೊರಗಡೆ ಚೆಲ್ಲಿರ್ತೈತೆ, ಆ ಥರ ಮಾಡಬೇಕು, ಪರ್ಫೆಕ್ಟಾಗಿ ಹಿಟ್ಟು ಇಡ್ಲಿ ಬ್ಯಾಟರ್ ಮಾಡೋದು ಎಲ್ಲನೂ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನೋಡಿಂದ ನೀವು ಖಂಡಿತ ಟ್ರೈ ಮಾಡ್ತೀರಿ ಇಡ್ಲಿ ಮಾ ಹೋಟೆಲ್ ಸ್ಟೈಲ್ ಇಡ್ಲಿ ಮನೆಯಲ್ಲೇ ಮಾಡೋದು ಹೆಂಗಂತೇಳಿ. ಬರ್ರಿ ವಿಡಿಯೋ ನೋಡೋಣ, ಏನೇನೆಲ್ಲ ಮಾಡಬೇಕು, ಏನೇನೆಲ್ಲ ಅಳತೆ ಎಷ್ಟೆಷ್ಟು ಪ್ರಮಾಣ ತೊಗೋಬೇಕು ಅಂತೇಳಿ ಎಲ್ಲನೂ ಹೇಳ್ತೀನಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ನೇಹಿತರೆ, ಈಗ ನೋಡಿರಿ ಇಡ್ಲಿಗೆ ಉದ್ದಿನಬೇಳೆ ನೆನೆ ಹಾಕಿ ನಾನು ಅಳತಿ ಹೇಳ್ತೀನಿ ನೋಡಿರಿ. ಈಗ ನಾನು ಸಂಜೆ ಆರೂವರೆ ಐತ್ರಿ ಈ ನೆನೆ ಹಾಕೀನಿ, ಅಂದರೆ ಬೆಳಿಗ್ಗೆ ಮಾಡಾಕ. ನಾನು ಈ ಕಪ್ಪಿಲ್ಲೇ ಇಡ್ಲಿ ರವಾನ ಈ ಕಪ್ಪಲ್ಲೇ ಮೂರು ಕಪ್ ಇಡ್ಲಿ ರವೆ ಹಾಕೋತೀನಿ ರೀ, ಅಳತಿ ಹೇಳ್ತೀನಿ. ಹಾಗಾಗಿ ಇದರಲ್ಲೇ ಒಂದೂವರೆ ಕಪ್ ಅಂದ್ರೆ ಅದರ ಅರ್ಧದಷ್ಟು, ರವೆದು ಅರ್ಧದಷ್ಟು ಉದ್ದಿನಬೇಳೆ ಹಾಕೀನಿ. ಒಂದೂವರೆ ಕಪ್ಪು, ಒಂದು ಕಪ್ ಹಾಕಿದ್ರೆ ನಡೆಯುತ್ತೆ, ಆದ್ರೆ ಸಾಫ್ಟಾಗಿ ಬರಬೇಕಪ್ಪ ಅಂದ್ರೆ ಹೋಟೆಲ್ನಾಗ ಇರ್ತಲ್ಲ ಆ ಥರ ಬರ್ಬೇಕಂದ್ರೆ ಒಂದೂವರೆ ಕಪ್ ಹಾಕಿ ಕಂಪಲ್ಸರಿ ಹಾಕಿರಿ. ಅಂದ್ರೆ ಸಾಫ್ಟಾಗಿ ಇಡ್ಲಿ ಪ್ಲಫಿಯಾಗಿ ಬರ್ತಾವೆ. ಉದ್ದಿನಬೇಳೆ ಹಾಕೀನಿ ರೀ. ಇದ್ರ ಒಂದು ನಾಲ್ಕು ಕಾಳು ಮೆಂತ್ಯ ಕಾಳು ಹಾಕೀನಿ ರೀ, ಘಮ ಚಲೋ ಬರ್ತಂತೇಳಿ. ಈಗ ಇದು ನೆನೆ ನೆನಿಲ್ರಿ ಇಡ್ಲಿ ರವಾನ. ಇದನ್ನು ರುಬ್ಬೋ ಇದೊಂದು ನಾ ಐದರಿಂದ ಆರು ಅವರ್ ನೆನೆಬೇಕು ರೀ. ರಾತ್ರಿ ಹತ್ತು ಗಂಟೆಗೆ ರುಬ್ತೀನಿ ನಾನು. ಹಾಗಾಗಿ ರುಬ್ಬೋಕು ಒಂದು ಅರ್ಧ ತಾಸು ಮುಂಚೆ ಇಡ್ಲಿ ರವೆ ನೆನೆ ಹಾಕ್ಕೋಬೇಕು. ಇದನ್ನ ಮುಚ್ಚಿ ನೆನೆ ಇಟ್ಟೀನಿ ರೀ. ಸ್ನೇಹಿತರೆ, ಈಗ ನೋಡಿರಿ ನಾನು ರುಬ್ಬೋಕೆ ಇನ್ನೊಂದು ಅರ್ಧ ತಾಸು ಗಂಟೆ ಮುಂಚೆ ಐತಿ. ಹಾಗಾಗಿ ನಾನು ಇಡ್ಲಿ ರವೆ ಈಗ ನೆನೆಸಿಡಾಕತ್ತೀನಿ. ಹೇಳಿದ್ದು ತೋರಿಸಿದ್ನಲ್ಲ ನಿಮ್ಗೆ. ಈಗ ಉದ್ದಿನಬೇಳೆ ಇದೆಲ್ಲ ಇದೇ ಕಪ್ಪಿಲ್ಲ ಮೆಷರ್ಮೆಂಟ್ ಮಾಡೋದು ಅಂತೇಳಿ. ಈಗ ಅದೇ ಕಪ್ಪಿಲ್ಲ ಮೂರು ಕಪ್ಪು ಇಡ್ಲಿ ರವೆ ಹಾಕ್ಕೋತೀನಿ ರೀ ನಾನು. ಒಂದು, ಎರಡು, ಮೂರು ನೋಡಿರಿ.
ಈಗ ಇದನ್ನ ನೆನೆಸಿಡೋಣ ರೀ ನೀರು ಹಾಕಿ. ನೋಡಿರಿ, ಯಾವುದಾದ್ರೂ ಸರಿ ಇಡ್ಲಿ ರವೆ ನಡಿತೈತ್ರಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೆನೆಸಿಡೋಣ ರೀ. ಒಂದ್ಸರಿ ಪೂರ್ತಿ ಇದನ್ನ ತೊಳೆಯೋಣ ರೀ ರವಾನ. ತೊಳೆದು ನಡಿತೈತಿ, ತೊಳೆದೇ ಇದ್ರೆ ನಡಿತೈತಿ. ಸದ್ಯಕ್ಕೆ ನಾನು ಮೊದ್ಲು ತೊಳಿತಿದ್ರೆ ಅಂಥ ಪರಿ ಏನು ಇರಲ್ಲ ಇದ್ರಾಗ, ಹಾಗಾಗಿ ನಾನೀಗ ಹಾಗೆ ನೆನೆಸಿಡಾಕತ್ತೀನಿ. ಯಾಕಂದ್ರೆ ನೀರು ಹಿಡಿತೈತಿ ರೀ, ಇದು ಕುಡಿತೈತಲ್ಲ, ಸ್ವಲ್ಪ ನೀರು ಹೆಚ್ಚಿಗೆನ ನೆನೆ ಮೇಲೆ ಒಂದು ಇಂಚಾದ್ರೂ ನೀರು ಇರ್ಬೇಕು ಇದಕ್ಕೆ ಇಡ್ಲಿ ರವೆ ನೆನೆ ಇಡುವಾಗ. ಆ ಥರ ನೆನೆಸಿ ಅಂದ್ರೆ ಆಮೇಲೆ ನಾವು ಹಾಕುವಾಗ ಹಿಂಡಿ ಹಾಕ್ತೇವೆ ರೀ ರವಾನ. ಹಾಗಾಗಿ ಅದು ಕರೆಕ್ಟಾಗಿ ನೀರೆಲ್ಲ ಹಿಡಿದು ಚೆಂದಾಗಿ ನೆನೆಯೋವರೆಗೆ ಆದ್ರೆ ನೀರು ಹಾಕಬೇಕಾಗತ್ತೆ. ಹಾಗಾಗಿ ಇಡ್ಲಿ ರವೆ ಇಡ್ಲಿ ಎಲ್ಲ ಅದು ಮುಳುಗಿ ನೀರೊಳಗೆ ಮೇಲೆ ಸ್ವಲ್ಪ ನೀರು ಬೇಕು. ಇಷ್ಟು ಈ ಥರ ನೆನೆಸಿಡ್ರಿ ಇಡ್ಲಿ ರವೆನ. ಇದು ಒಂದು ಅರ್ಧ ತಾಸು ನೆನೆಲ್ರಿ. ಆಮೇಲೆ ಅದು ಇಡ್ಲಿ ಸಾರಿ ಉದ್ದಿನ ಬೇಳೆದು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡೋದು ರೀ. ತೋರಿಸ್ತೀನಿ ನೆಕ್ಸ್ಟ್ ಏನಂತೇಳಿ. ಈಗ ಇದು ನೆನೆಯಲ್ರಿ ಸ್ವಲ್ಪ ಹೊತ್ತು. ಈಗ ಸ್ನೇಹಿತರೆ, ನಾನು ಉದ್ದಿನ ಬೇಳೆ ನೆಂದವ್ರಿ ಉದ್ದಿನ ಬೇಳೆ ಈಗ ಮತ್ತು ಸ್ವಲ್ಪ ಒಂದು ಅರ್ಧ ತಾಸು ಮುಂಚಿದ್ದಾಗ ಸ್ವಲ್ಪ ಅವಲಕ್ಕಿನ ಹಾಕೀನಿ ರೀ. ನೆಂತ ನೋಡ್ರಿ ಇದ್ರಾಗ. ಅದು ಹೇಳೋದು ಮರ್ತೆ ನಾನು ಹಾಕುವಾಗ, ಹಿಡಿಯೋಕ್ಕಾಗಲಿಲ್ಲ, ಶೂಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅದಕ್ಕೆ ಸಾರಿ. ಒಂದು ಒಂದು ಅರ್ಧ ಕಪ್ನಷ್ಟು ಅವಲಕ್ಕಿ ಹಾಕೀನಿ ರೀ. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ರುಬ್ಕೋಬೇಕ್ರಿ. ಇದನ್ನು ನೆಂದಿರೋ ನೀರನ್ನ ಹಾಕ್ತೀನಿ, ಅಂದ್ರೆ ಅದು ಚಲೋ ಬರ್ತದೆ. ಈಗ ನೋಡ್ರಿ ಸ್ನೇಹಿತರೆ, ಈ ಥರ ನುಣ್ಣಗೆ ರುಬ್ಬೀನಿ. ಈಗ ಇಡ್ಲಿ ಜೊತೆ ರವೆ ಜೊತೆ ಮಿಕ್ಸ್ ಮಾಡ್ಬೇಕು ರೀ. ಈಗ ನೋಡ್ರಿ ಸ್ನೇಹಿತರೆ, ಇದನ್ನ ರುಬ್ಬಿದೆ. ಈಗ ರವೆ ನೆಂದೈತಿ. ಈಗ ಇದನ್ನು ಹಿಂಡಿ ಹಿಂಡಿ ಒಟ್ಟು ನೀರಿನ ಅಂಶ ಇಲ್ದಿರಂಗೆ ಹಿಂಡಿ ಹಿಂಡಿ ಇದಕ್ಕೆ ಹಾಕ್ಬೇಕ್ರಿ.
ನೀರಿನ ಅಂಶ ಚೂರೂ ಇಲ್ಲದೆ ಇರಂಗೆ ಪೂರ್ತಿಯಾಗಿ ಸ್ವಲ್ಪ ಏನು ಪ್ರೆಸ್ ಮಾಡಿನ ಹಿಂಡಿ ಹಾಕ್ರಿ ಸ್ನೇಹಿತರೆ ರವಾನ. ಯಾಕಂದ್ರೆ ಸ್ವಲ್ಪ ನೀರಿನ ಅಂಶ ಬಿಡ್ತಂದ್ರೆ, ಯಾಕಂದ್ರೆ ಓವರ್ ನೈಟ್ ನೆನೆ ನೆನಿಬೇಕಲ್ರಿ. ಮತ್ತು ಸ್ವಲ್ಪ ಇಡ್ಲಿ ಬ್ಯಾಟ್ರ್ ಅನ್ನೋದು ಸ್ವಲ್ಪ ನೀರು ಥರ ಆದ್ರೆ ಕಷ್ಟ, ಇಡ್ಲಿ ಸರಿ ಬರೋದಿಲ್ಲ. ಹಾಗಾಗಿ ಆದಷ್ಟು ಹಿಂಡಿ ತೆಗೀರಿ ನೀರನ್ನ, ಆ ಥರ ರವಾನ ಹಿಂಡಿ ಹಾಕ್ರಿ.
ಆಯಿತು ಸ್ನೇಹಿತರೆ, ಈಗೆಲ್ಲದು ಮುಗೀತು ನೋಡಿರಿ. ಈಗ ಇಡ್ಲಿ ರವೆನ ಅದು ಉದ್ದಿನಬೇಳೆ ಮಿಕ್ಸಿ ಮಾಡಿ ಇಟ್ಕೊಂಡ್ವಲ್ಲ, ಅದ್ರ ಜೊತೆಗೆ ಒಂದು ಸರಿ ಸರಿಯಾಗಿ ಮಿಕ್ಸ್ ಮಾಡ್ಬೇಕು ರೀ. ಆಮೇಲೆ ಎಷ್ಟು ಯಾರಾದರೂ ಅನ್ಬೋದು ಕೈಲೇ ಕಲಿಸ್ಬಾರ್ದ್ರಿ ಹಿಟ್ಟು ಅಂತೇಳಿ. ಏನು ಹೇಳ್ರಿ, ಕೈಲೇ ಹದವಾಗಿ ಮಾಡಿದಷ್ಟು ಅಡುಗೆ ರುಚಿ ಸ್ಪೂನಿಲೆ ಅದರಲ್ಲೇ ಆಡ್ಸಿದ್ರೆ ಮಾಡಿದ್ರೆ ಸರಿ ಅನ್ಸೋದಿಲ್ಲ. ನಮ್ಗೆ ಯಾವಾಗಲೂ ಕೈ ಕೈ ರುಚಿನೇ ಭಾಳ ಏನು ಚಲೋ ಒಳ್ಳೆಯ ರುಚಿ ಕೊಡೋದು ಕೈಲೇ ಮಾಡಿದ ಅಡುಗೆನ. ಸ್ಪೂನಿಲಿ ಮಾಡ್ಬೋದು ರೀ, ಏನು ಹೈಜೆನಿಕ್ ಅಂತೇಳಿ ಒಂದೇ ಒಂದು ಕಾರಣದಿಂದ ಸ್ಪೂನ್ ಯೂಸ್ ಮಾಡ್ಬೋದು. ಆದರೆ ಕೈನ ಕ್ಲೀನಾಗಿ ತೊಳ್ಕೊಂಡು ಕೈಯಿಂದ ಮಾಡೋದ್ರಿಂದ ಏನು ತೊಂದರೆ ಇರೋದಿಲ್ಲ, ಅಷ್ಟೇ ರುಚಿಯಾಗಿರುತ್ತೆ ಅಡುಗೆ. ಹಾಗಾಗಿ ನಾನು ಕೈಲೇ ಎಲ್ಲ ಮಿಕ್ಸ್ ಮಾಡತ್ತೀನಿ. ಆಮೇಲೆ ಸ್ಪೂನಿಲಿ ಮಾಡಿದ್ರು ಸ್ಪೂನಲ್ಲಿ ಸ್ಪೂನ್ ಒಳಗೆ ಒಂದಿಲ್ಲ ಒಂದು ಕಡೆ ಗಂಟು ಗಂಟು ಆಗೋ ಚಾನ್ಸ್ ಇರುತ್ತೆ ರವೆ. ಆಮೇಲೆ ಉದ್ದಿನ ಬೇಳೆನೂ ಫುಲ್ ಇದಾಗಿರ್ತೈತಲ್ಲ ರೀ, ಅದು ಸಾಫ್ಟ್ ಇರುತ್ತೆ, ಹೊಂದ್ಕೊಳ್ಳೋದು ಕಷ್ಟ ಆಗಿರ್ತೈತೆ ಸ್ಪೂನಲ್ಲಿ ಕೈ ಆಡ್ಸಿದ್ರೆ. ಇದು ನಂದು ಒಪಿನಿಯನ್, ಹಾಗಾಗಿ ನಾನು ಕೈಲೇ ಮಿಕ್ಸ್ ಮಾಡ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಸ್ಪೂನಲ್ಲೇ ಕಲಸ್ಕೋರಿ. ಕಂಫರ್ಟ್ ಅನ್ಸೋದು ಕೈಲೇ ಕಲಸೋದ್ರಿಂದ ಮಾತ್ರ ಹದವಾಗಿ ಬರ್ತೈತಿ. ಈಗ ಇದನ್ನೆಲ್ಲ ಒಂದು ಪೂರ್ತಿಯಾಗಿ ಮಿಕ್ಸ್ ಮಾಡಿರಿ, ಎರಡು ಹೊಂದ್ಕೋಬೇಕು ಅವು, ಉದ್ದಿನಬೇಳೆ ಮತ್ತು ಇಡ್ಲಿ ರವೆ. ಇನ್ನೊಂದು ನಾವು ಬ್ಯಾಟರ್ ಯಾವ ಥರ ರೆಡಿ ಮಾಡಿಟ್ಟಿರ್ತೀವೋ ಅದ್ರ ತಕ್ಕಂಗೆ ಇಡ್ಲಿ ಬರ್ತಾವೆ. ಹಾಗಾಗಿ ಇಲ್ಲಿ ಏನಾದರೂ ನಾವು ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಇಡ್ಲಿ ಸರಿ ಬರೋದಿಲ್ಲ. ಇದನ್ನು ಈ ಈ ಎಲ್ಲ ನಾ ಹೇಳ್ತಿರೋ ಪ್ರತಿಯೊಂದು ಟಿಪ್ಸ್ನ ಫಾಲೋ ಮಾಡಿರಿ, ಇಡ್ಲಿ ನಿಜವಾಗಿ ನಾ ಹೇಳ್ದಂಗೆ ಬರ್ತಾವೆ. ನಾ ತೋರಿಸ್ದಂಗೆ ಹೋಟೆಲ್ ಸ್ಟೈ ಹೋಟೆಲಾಗಿರುತ್ತಲ್ಲ ಸೇಮ್ ಹಾಗೆ ಬರ್ತಾವೆ ರೀ ಇಡ್ಲಿ ಮಾತ್ರ. ಈಗ ಅದಕ್ಕೆ ನಾನು ಏನು ಮಾಡಾಕತ್ತೀನಿ ಗೊತ್ತ್ರಿ, ರಾತ್ರಿನ ಈಗ ಅದು ಮಿಕ್ಸ್ ಮಾಡಿ ಕಲಸಿದ ಕೂಡಲೇ ಸ್ವಲ್ಪ ಒಂದು ಸಣ್ಣ ಸ್ಪೂನಲ್ಲೇ ಒಂದು ಸ್ವಲ್ಪ ಸೋಡಾ ಪುಡಿ ಮತ್ತು ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಈಗ ಹಾಕಿಟ್ಕೋತೀನಿ ರೀ. ಈಗ ಹಾಕಿಡೋಕೆ ಕಾರಣ ಏನಂದ್ರೆ ಹಿಟ್ಟು ಸರಿಯಾಗಿ ಹುದುಗಿ ಬರ್ತೈತೆ ರೀ. ಆಮೇಲೆ ಬೆಳಿಗ್ಗೆ ಹಾಕೋದು ಅಷ್ಟು ಸರಿ ಅನ್ ಆಗೋದಿಲ್ಲ ಅದು ಇಡ್ಲಿ. ರಾತ್ರಿ ಹಾಕಿಟ್ರೆ ಚಲೋ ಬರೋದು ಇಡ್ಲಿ. ಏನದು ಪಳ್ಳು ಅಂತಾರಲ್ಲ, ಸಾಫ್ಟಾಗಿ ಮೆದುವಾಗಿ ಬರ್ತವೆ. ಹಾಗಾಗಿ ರಾತ್ರಿನ ಹಾಕಿಡ್ರಿ. ಎಷ್ಟೋ ಜನ ಹೇಳ್ತಾರೆ, ಎಷ್ಟೋ ಜನ ರಾತ್ರಿ ಉಪ್ಪು ಸೋಡಾ ಪುಡಿ ಹಾಕಿಡಬಾರ್ದು ರೀ ಅಂತೇಳಿ ಈ ಥರ ಕೆಲವೊಂದು ಕಮೆಂಟ್ಸ್ ಎಲ್ಲ ನೋಡಿ ನಾನು ಲಾಗ್ನಾಗ ಒಂದು ಸರಿ ಜಸ್ಟ್ ಹಂಗೆ ಅದನ್ನ ತೋರಿಸಿದ್ದೆ ಒಂದು ಕ್ಲಿಪ್ನ ಹೇಳ್ತಾರೆ. ಆದ್ರೆ ನಾ ಇಡ್ಲಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ರಾತ್ರಿ ಹಾಕಿಡೋದ್ರಿಂದ ಚಲೋ ಬರ್ತಾವೆ ರೀ, ಅಷ್ಟೇ ಮತ್ತೇನಿಲ್ಲ. ಒಂದು ಸರಿ ಬೇಕಂದ್ರೆ ಟ್ರೈ ಮಾಡಿ ನೋಡಿರಿ ನೀವು. ಆಗ ಹಾಕಿ ಮಾಡೋದಕ್ಕಿಂತ ರಾತ್ರಿನ ನೆನೆಸಿಡುವಾಗನ ಉಪ್ಪು ಸೋಡಾ ಪುಡಿ ಹಾಕಿದ್ರೆ ಇಡ್ಲಿ ಪರ್ಫೆಕ್ಟ್ ಬರ್ತಾವೆ. ಈಗ ಎಲ್ಲನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡೀನಿ ಸ್ನೇಹಿತರೆ. ಈಗ ಇದನ್ನೇನು ಮಾಡ್ಬೇಕು ಗೊತ್ತ್ರಿ, ಒಂದು ಏನಾದರೂ ಕೆಳಗಡೆ ಈ ಥರ ನಾ ಬುಟ್ಟಿ ಇಟ್ಟೀನಿ ನೋಡಿರಿ, ಈ ಥರ ಬುಟ್ಟಿ ಇಟ್ಟು ಅದನ್ನ ಈ ಇಡ್ಲಿ ಹಿಟ್ಟು ರೆಡಿ ಮಾಡಿರ್ತೀವಲ್ಲ ಅದನ್ನ ಅದ್ರಾಗ ಇಡ್ರಿ, ಇಟ್ಟು ಮುಚ್ಚಿಡ್ರಿ. ಯಾಕೆ ಅದನ್ನ ಇಡೋದಂದ್ರೆ ಏನಾದರೂ ಉಕ್ಕಿತಂದ್ರೆ ಹಿಟ್ಟು ರವೆ ಉಕ್ಕಿತಂದ್ರೆ ಸುಮ್ಮನೆ ಹೊರಗಡೆ ಎಲ್ಲ ಚೆಲ್ಲಿ ವೇಸ್ಟ್ ಆಗುತ್ತೆ, ಮತ್ತು ಕ್ಲೀನ್ ಮಾಡ್ಕೊಳ್ಳೋದು ಒಂದು ಕೆಲಸನ ಆಗ್ತತ್ತೆ. ಹಾಗಾಗಿ ಅದಕ್ಕೂ ಒಂದು ಕೆಳಗಡೆ ಒಂದು ಪ್ಲೇಟೋ ಒಂದು ಈ ಥರ ಬುಟ್ಟಿನೋ ಇಟ್ಟು ಇಡೋದ್ರಿಂದ ಏನು ತೊಂದರೆ ಆಗೋದಿಲ್ಲ, ಚೆಲ್ಲಿದ್ರು ಅದರಲ್ಲೇ ಚೆಲ್ಲಿರ್ತೈತಿ. ಇಲ್ಲಿ ನೋಡಿರಿ. ಆಮೇಲೆ ಇನ್ನೊಂದು ಟಿಪ್ಪ ನೆನ್ಪಿಟ್ಕೋರಿ, ಈ ಥರ ಇಡ್ಲಿ ಬ್ಯಾಟ್ರ್ ರೆಡಿ ಮಾಡಿ ಇಡುವಾಗ ಬೆಚ್ಚನೆ ಜಾಗದಾಗ ಇಡ್ರಿ, ಕೋಲ್ಡ್ ಇರೋದ್ರಾಗ ಇಡಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅದು ಹುಳಿ ಬರೋದು ಚಾನ್ಸಸ್ ಕಡಿಮೆ ಇರುತ್ತೆ. ಹಂಗಾಗಿ ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟೀನಿ.
ಸ್ನೇಹಿತರೆ, ಈಗ ಮತ್ತೆ ಬೆಳಿಗ್ಗೆ ನೋಡಿರಿ, ನಾ ಹೇಳಿದ್ನಲ್ಲ ಉಕ್ಕಿ ಬರುತ್ತಾ ಅಂತೇಳಿ, ನೋಡ್ರಿ ಯಾವ ಪರಿ ಆಗೈತಿ ಇಡ್ಲಿ ಬ್ಯಾಟರ್ ಎಲ್ಲ ಹುಳಿ ಎಷ್ಟು ಪರ್ಫೆಕ್ಟ್ ಬಂದಿರುತ್ತೆ ನೋಡಿರಿ. ಎಲ್ಲ ಪೂರ್ತಿ ಹೊರಗಡೆ ಎಲ್ಲ ಚೆಲ್ಲಿಬಿಟ್ಟೈತಿ. ಹಿಂಗಾಗುತ್ತೆ ಅಂತೇಳಿ ಲಾಸ್ಟ್ ಟೈಮು ಒಮ್ಮೆ ಮಾಡಿದಾಗ ನಾನು ಇದು ಇಟ್ಟಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಸ್ಟವ್ ತುಂಬ ಎಲ್ಲ ಚೆಲ್ಲಿಬಿಟ್ಟಿತ್ತು. ಹಾಗಾಗಿ ಈ ಥರ ಬುಟ್ಟಿ ಇಟ್ಟು ಇಟ್ಟಿದ್ದೆ. ಹಾಗಾಗಿ ನೋಡ್ರಿ ಉಕ್ಕಿದ್ರೆ ಅದರಲ್ಲೇ ಎಲ್ಲ ಬಿದ್ದೈತಿ. ಈ ಥರ ಬರ್ಬೇಕು ರೀ ಇಡ್ಲಿ ಬ್ಯಾಟರ್ ಅಂದಾಗ ಇಡ್ಲಿ ಮಸ್ತ್ ಬರ್ತಾವೆ ರೀ. ಮಲ್ಲಿಗೆ ಥರ ಇಡ್ಲಿ ಅಂತೀವಲ್ಲ ಆ ಥರ ಬರ್ತಾವೆ. ನೋಡಿದ್ರಲ್ಲ ನಾ ಹೇಳಿದ್ದೆಲ್ಲ, ಆ ಥರ ಎಲ್ಲ ಟಿಪ್ಸ್ ಫಾಲೋ ಮಾಡಿರಿ, ಸೇಮ್ ಟು ಸೇಮ್ ಹಿಂಗೆ ಬರ್ತವೆ. ಎಷ್ಟೋ ಜನಕ್ಕೆ ಹುಳಿ ಬರೋದಿಲ್ಲ, ಇಡ್ಲಿ ಹಿಟ್ಟು ನಾವು ಮಾಡಿದ್ದು ಈ ಥರ ಉಕ್ಕಿ ಬರೋದಿಲ್ಲ ಅಂತ ಹೇಳಿ ಹೇಳಿ ಕಮೆಂಟೆಲ್ಲ ನೋಡಿರ್ತೀನಿ ನಾನು. ಆದರೆ ಈ ನಾ ಹೇಳಿದ್ನಲ್ಲ ಆ ಥರ ಟಿಪ್ಸ್ ಫಾಲೋ ಮಾಡಿದ್ರೆ ಪರ್ಫೆಕ್ಟಾಗಿ ಇದೇ ಥರನ ಹಿಟ್ಟು ಹುದುಗಿ ಬಂದು ನೋಡ್ರಿ. ಅಲ್ಲಿ ಇನ್ನೂ ಟೈಮ್ ಬಿಟ್ಟಂಗೆಲ್ಲ ನಾನು ಸ್ವಲ್ಪ ಕೆಲಸ ಮಾಡಿ ಬಂದೆ, ಬಿಟ್ಟಂಗೆಲ್ಲ ಅದು ಯಾವ ಪರಿ ಮತ್ತೇನು ಉಬ್ಬಿ ಹೊರಗೆ ಚೆಲ್ಲಾಗತೈತೆ ನೋಡಿರಿ. ಈ ಥರ ಬರ್ತೈತೆ ರೀ. ನಾ ಆ ಥರ ಎಲ್ಲ ಟಿಪ್ಸ್ ಫಾಲೋ ಮಾಡಿರಿ. ಈಗ ಸ್ನೇಹಿತರೆ, ಇಡ್ಲಿ ಮಾಡೋಕ್ಕೂ ಮುಂಚೆ ಅದನ್ನೇನು ಮಾಡಿಬಿಡೋಣ, ಎಲ್ಲ ಹೊರಗಡೆ ಚೆಲ್ಲೈತಲ್ರಿ ಅದು ಉಕ್ಕಿದ್ದು ಎಲ್ಲನೂ ಒಂದು ಇನ್ನೊಂದು ಬೇರೆ ದಬ್ರಿಗೆ ತೆಗಿತೀನಿ ರೀ. ಯಾಕಂದ್ರೆ ಅದು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು, ಮೇಲೆ ಕೆಳಗೆಲ್ಲ ಸರಿಯಾಗಿ ಮಾಡಬೇಕು. ಒಂದು ಅದ್ರಾಗ ಆದ್ರೆ ಸರಿ ಆಗಲ್ಲ ಅಂತೇಳಿ ಮೇಲಿದೆಲ್ಲನೂ ಬೇರೆ ಕಡೆ ಹಾಕ್ಕೊಳಕತ್ತೀನಿ. ಇದ್ರ ಇದ್ರೊಳಗೆ ಉಳ್ದಿದ್ದನ್ನ ಇದ್ರಾಗ ಮಿಕ್ಸ್ ಮಾಡ್ಕೊತೀನಿ, ಅದ್ರೊಳಗೆ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ಸಪ್ರೇಟಾಗಿ ಇದಕ್ಕೆ ಹಾಕೋತೀನಿ ರೀ. ಯಾಕಂದ್ರೆ ಉಕ್ಕಿ ಬಂದಿದ್ದಕ್ಕೆ ಹಂಗೆ ಇರ್ತೈತೆ, ಅದು ಜಾಗ ಇರುತ್ತೆ ಅದನ್ನ ಹಿಡಿಯೋಷ್ಟು ನೋಡಿರಿ. ಕಲಿಸ್ದಂಗೆಲ್ಲ ಹೆಂಗೆ ಆಗತೈತೆ ನೋಡು ನೋಡಿರಿ, ಸಾರಿ ನೋಡಿರಿ, ಅದನ್ನು ಕೂಡ ಮಿಕ್ಸ್ ಮಾಡಿ ಇದಕ್ಕೆ ಹಾಕೋತೀನಿ. ಈ ಥರ ಇನ್ನೊಂದು ಸರಿ ಇಡ್ಲಿ ಹಾಕೋಕ್ಕೂ ಮುಂಚೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಇರ್ತೈತೆ ರೀ. ಯಾಕಂದ್ರೆ ಮೇಲೆ ಮೇಲಿದು ಒಂಥರ ಬೇರೆನೇ ಬಂದಿರ್ತೈತಿ, ಯಾಕಂದ್ರೆ ಹುಳಿ ಹುಳಿಯಾಗಿ ಮೇಲೇನೆ ಬೇರೆ ಇರ್ತೈತೆ, ಕೆಳಗಡೆನೇ ಬೇರೆ ಆಗಿರ್ತೈತಿ. ಹಾಗಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ವಿಷಯ ರೀ ಇಡ್ಲಿ ಹಿಟ್ಟು ಹಾಕೋಕ್ಕೂ ಮುಂಚೆ, ಇಡ್ಲಿ ಮಾಡೋಕ್ಕೂ ಮುಂಚೆ. ಬರೀ ಈಗ ಇಡ್ಲಿ ಮಾಡೋದು ಹೆಂಗಂತೇಳಿ ತೋರಿಸ್ತೀನಿ. ಈಗ ನೋಡ್ರಿ ಸ್ನೇಹಿತರೆ, ಇಡ್ಲಿ ಪಾತ್ರೆನ ಈ ಕಡೆ ಅದಕ್ಕೆ ನೀರು ಹಾಕಿ ಕುದಿಯೋಕೆ ಇಟ್ಟೀನಿ ರೀ. ನೀರು ಕುದಿ ಬಿದ್ದ ಮೇಲೆನ ನಾವು ಇಡ್ಲಿನ ಇಡ್ಲಿ ಪಾತ್ರೆನ ಹಿಟ್ಟು ಹಾಕಿ ಇಡಬೇಕಾಗತ್ತೆ. ಯಾಕಂದ್ರೆ ಸುಮ್ಮನೆ ನೀರು ಹಾಕಿದ ಕೂಡಲೇ ಅದ್ರೊಳಗೆ ಇಟ್ರೆ ಇಡ್ಲಿ ಬೇಗ ಬೇಯೋದಿಲ್ಲ, ಟೈಮ್ ತೊಗೊತೈತಿ ಭಾಳ, ಅಂದ್ರೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ರೀ. ನೀರು ಒಳ್ಳೆ ಹೆಂಗಂದ್ರೆ ಬಬಲ್ಸ್ ಬಬಲ್ಸ್ ಬಂದು ಕುದಿ ಬೀಳಬೇಕು, ಅವಾಗ ಇಟ್ರೆ ಇಡ್ಲಿ ತೊಗೊಳಕ್ಕೆ ಒಂದು ಹತ್ತು ಹತ್ತು ನಿಮಿಷ ಟೈಮ್ ತೊಗೊತೈತೆ ರೀ, ಪರ್ಫೆಕ್ಟಾಗಿ ಬೇಯ್ತೈತಿ. ಹಾಗಾಗಿ ಅದನ್ನು ನೆನ್ಪಿಟ್ಕೊರಿ, ಇದೊಂದು ಟಿಪ್ ಫಾಲೋ ಮಾಡಿರಿ. ನೀರು ಯಾವತ್ತೂ ಕುದಿ ಬಿದ್ದ ಮೇಲೆ ಇಡ್ಲಿನ ಬ್ಯಾಟರ್ ಹಾಕಿ ಇಡ್ರಿ ಅದ್ರೊಳಗೆ. ಈಗ ನಾನು ಎಲ್ಲ ಇಡ್ಲಿ ಪಾತ್ ಪ್ಲೇಟ್ಸಿಗೆಲ್ಲ ಎಣ್ಣೆ ಹಚ್ಚಿ ಈಗ ಇಡ್ಲಿ ಇಡ್ಲಿ ಹಾಕೋತೀನಿ ರೀ. ನಮ್ಮದು ಈ ಥರ ಐತಿ, ಇದು ಭಾಳ ಹಳೇ ಮಾಡಲ್ ಇದು ಇಡ್ಲಿ ಪಾತ್ರೆ. ನನಗೆ ಮೊದಲೆಲ್ಲ ಮಾಡೋಕೆ ಬರ್ತಾಯಿದ್ದಾಗ ಇದು ಸರಿ ಇಲ್ಲ ಅಂತೇಳಿ ಎಲ್ಲ ಇದ್ರ ಮೇಲೆ ಆರೋಪ ಹಾಕ್ತಿದ್ದೆ ನಾನು, ಇಡ್ಲಿ ಪಾತ್ರೆ ಸರಿ ಇಲ್ಲ ಅಂತೇಳಿ. ಆದರೆ ಈಗ ನಾನೇ ಇಷ್ಟು ಪರ್ಫೆಕ್ಟಾಗಿ ಇಡ್ಲಿ ಮಾಡೋದು ಕಲ್ತಿಂದ ಗೊತ್ತು. ಅದೇನಂತಾರಲ್ಲ, ಯಾವ್ದಾತು ಕಲಿಯಕ್ಕಿಂತ ಮುಂಚೆ ಅಷ್ಟೇ ಬ್ರಹ್ಮವಿದ್ಯೆ ಕಲ್ತ ಮೇಲೆ ಏನೋ ಅಂತಾರಲ್ಲ ಆ ಥರ. ಅವಾಗೆಲ್ಲ ನಾನು ಇದ್ರ ಮೇಲೆ ಭಾಳ ಪಾತ್ರೆ ಸರಿಯಿಲ್ಲ ಅಂತಿದ್ದೆ. ಈ ಇದ್ರ ಈಗ ಅದೇ ಪಾತ್ರೆ ಒಳಗೆ ಎಷ್ಟು ಪರ್ಫೆಕ್ಟಾಗಿ ಇಡ್ಲಿ ಮಾಡೋಕೆ ಕಲ್ತೀನಿ ರೀ. ಈಗ ನಾಲ್ಕು ನಾಲ್ಕು ಸೆಟ್ ಇರೋದ್ರಿಂದ ನನ್ಗೆ ಏನು ಒಂದು ಸರಿ ಮಾಡಿ ತೊಗೊಂಡ್ರೆ ಆರಾಮಾಗಿ ನಾಷ್ಟ ಮತ್ತು ಒಂದು ನನ್ನ ಮಗನಿಗೆ ಟಿಫನ್ ಅದೆಲ್ಲ ಆಗುತ್ತೆ. ಅಂದ್ರೆ ನಾಲ್ಕರಂಗೆ ನಾಲ್ಕು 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 ಪ್ಲೇಟ್ ನಾಲ್ಕು ಇವು ಅದಾವೆ ರೀ ಇದ್ರಾಗ. ಟೋಟಲು ಒಂದು ಸೆಟ್ ತೆಗೆದ್ವಿ ಅಂದ್ರೆ ಹದಿನಾರು ಆಗ್ತಾವೆ. ಇದಕ್ಕೂ ಜಾಸ್ತಿ ಜಾಸ್ತಿನೇ ಇರ್ತವೆ, ಇದಕ್ಕೂ ಕಡಿಮೆಯೂ ಇರ್ತವೆ. ಅದು ನಮ್ಮ ಫ್ಯಾ ನಮ್ಮ ಇದಕ್ಕೆ ಫ್ಯಾಮ್ಲಿಗೆ ಇದು ಪರ್ಫೆಕ್ಟ್ ಐತಿ. ಭಾಳ ಚಲೋ ಐತ್ರಿ ಇಡ್ಲಿ ಪಾತ್ರೆ ಮಾತ್ರ. ಈಗಿಂದು ಗೊತ್ತಿಲ್ಲ ಹೆಂಗಿರುತ್ತೆ ಅಂತೇಳಿ. ಈಗ ಇನ್ನೊಂದು ಇಡ್ಲಿ ಹಿಟ್ಟು ಹಾಕ್ಕೊಳ್ಳುವಾಗ ಫುಲ್ ಫುಲ್ ಹಾಕ್ಕೊಬೇಡ್ರಿ, ಒಂದು ಲೆಕ್ಕಕ್ಕೆ ಹಾಕ್ಕೋರಿ ಕರೆಕ್ಟಾಗಿ. ಅಂದ್ರೆ ಯಾಕಂದ್ರೆ ಉಬ್ಬಿ ಮತ್ತು ಸೈಡೆಲ್ಲ ಸ್ಪ್ರೆಡ್ ಆಕಿರ್ತೈತೆ ಅದು ಇಡ್ಲಿ ಕುದ್ದಂಗೆಲ್ಲ. ಹಾಗಾಗಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಹಾಕೋರಿ, ಒನ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಜಾಗ ಬೇಕಾಗುತ್ತೆ ಕುದಿಯುವಾಗ, ಜಾ ಹೊರಗಡೆ ಬರೋ ಚಾನ್ಸ್ ಇರುತ್ತಲ್ಲ. ಹಾಗಾಗಿ ಈಗ ನಾನು ಎರಡು ಪ್ಲೇಟಿಗೆ ಹಾಕಿ ಒಂದು ಪ್ಲೇಟಿಗೆ ಹಾಕಿ ಇಟ್ಟಿನ ಸ್ನೇಹಿತರೆ. ಅದ್ರ ನಂಬರ್ ವೈಸ್ ಇರುತ್ತಲ್ಲ, ಅದ್ರ ತಕ್ಕಂಗೆ ಇಡ್ಲಿನ ಹಾಕಿ ಹಾಕಿ ಇಡೋದ್ರಿ ಅಷ್ಟೇ. ಇದನ್ನು ಈ ಥರ ಇಟ್ಟು ಎಷ್ಟು ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ನಿಮಿಷ ಆದ್ರೆ ಸಾಕು, ಇಡ್ಲಿ ಪರ್ಫೆಕ್ಟಾಗಿ ಬೇಯ್ತೈತಿ. ಅದಕ್ಕೂ ಒಳಗೆ ತೆಗಿಬೋದು, ಆಗಿರ್ತೈತಿ ಅಷ್ಟು ಸ ಎಲ್ಲಾರು ಒಂದು ಕಡೆ ಸ್ವಲ್ಪ ನೀರಿನ ಅಂಶ ಅದು ಇದು ಇರುತ್ತೆ. ಏನಿಲ್ಲ ಅಂದ್ರೆ ಹತ್ತರಿಂದ ಮಿನಿಮಮ್ ಹತ್ತು ನಿಮಿಷ ಬೇಕು. ಅಷ್ಟೊತ್ತು ಬಿಟ್ಬಿಟ್ರೆ ಅದು ಏನು ಗೊತ್ತು ರೀ, ಮೀ ಏನದು ಸಣ್ಣ ಉರಿನಿಂದ ಮೀಡಿಯಮ್ ಉರಿ ಒಳಗೆ ಇಟ್ಟು ಬೇಯಿಸ್ರಿ. ಅವಾಗ ಭಾರಿ ಮಸ್ತಾಗಿ ಬೆಂದಿರ್ತವೆ ಇಡ್ಲಿ. ಇದು ಏನದು ಹೈ ಫ್ಲೇಮ್ ಅಂತಾರಲ್ಲ, ಆ ಥರ ಇಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀರು ಅಲ್ಲಿ ಕೆಳಗಡೆ ಇರೋ ಇಟ್ಟಿರೋ ನೀರು ಕುದ್ದು ಕಡಿಮೆ ಆಗಿರ್ತೈತಿ, ಆದರೆ ಇಡ್ಲಿ ಸರಿಯಾಗಿ ಬೆಂದಿರೋದಿಲ್ಲ. ಹಾಗಾಗಿ ಇದನ್ನ ಬೇಯಿಸೋ ಮೆಥಡನ್ನು ಐತಿ, ಕಡಿಮೆ ಉರಿಯಿಂದ ಮೀಡಿಯಮ್ ಉರಿವರೆಗೂ ಒಳಗಷ್ಟೇ ಇಟ್ಕೊಂಡು ಹತ್ತರಿಂದ ಒಂದು ಹನ್ನೊಂದು ನಿಮಿಷ ಬೇಯಿಸ್ಬಿಟ್ರೆ ಸಾಕು, ಪರ್ಫೆಕ್ಟಾಗಿ ಇಡ್ಲಿ ಅನ್ನೋದು ಪರ್ಫೆಕ್ಟಾಗಿ ಬರ್ತಾವೆ. ನಾಲ್ಕು ಪ್ಲೇಟ್ಸಿಗೆ ಹಾಕಿ ಇಟ್ಟು ಸ್ನೇಹಿತರೆ. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಹತ್ತರಿಂದ ಹನ್ನೊಂದು ನಿಮಿಷ ಮೀಡಿಯಮ್ ಉರಿ ಅಥವಾ ಸಣ್ಣ ಉರಿ ಒಳಗೆ ಇಟ್ಟು ಬೇಯಿಸ್ಕ ಬೇಯಿಸೋಣ. ಆಮೇಲೆ ತೋರಿಸ್ತೀನಿ ನಿಮ್ಗೆ ಇಡ್ಲಿ ಹೆಂಗೆ ಬಂದವು ಅಂತೇಳಿ. ಅಲ್ಲಿವರೆಗೂ ನಾನು ಈ ಕಡೆ ಸಾಂಬಾರು ರೆಡಿ ಮಾಡ್ಕೊಳತ್ತೀನಿ ರೀ. ಬೇಳೆ ಸಾರು ಮಾಡಾಕತ್ತೀನಿ ಇವತ್ತು ನಾನು ಇಡ್ಲಿ ಜೊತೆಗೆ. ಅದು ಆ ರೆಸಿಪಿನ ನಾನು ನೆಕ್ಸ್ಟ್ ತೋರಿಸ್ತೀನಿ ರೀ ಇನ್ನೊಮ್ಮೆ ಇನ್ನೊಮ್ಮೆ ಯಾವತ್ತಾದರೂ. ಈಗ ನೋಡಿರಿ, ಒಮ್ಮೆ ಚೆಕ್ ಮಾಡ್ಕೊರಿ ಯಾವುದಕ್ಕೂ. ನಾನು ಒಂದು ಸರಿ ಈಗ ಚೆಕ್ ಮಾಡ್ಕೊಂಡೀನಿ, ಒಂದು ಎಂಟು ಹತ್ತು ನಿಮಿಷ ಆಗಿತ್ತು. ಇನ್ನೂ ಸ್ವಲ್ಪ ಅಂಟಾಕತೈತಿ ಸ್ವ ಏನು ಚಾಕುಗೆ, ಹಾಗಾಗಿ ಇನ್ನೊಂದು ಎರಡು ನಿಮಿಷ ಬಿಡ್ತೀನಿ ರೀ ಈಗ ನಾನು. ಈಗ ನೋಡಿರಿ ಸ್ನೇಹಿತರೆ, ಇಡ್ಲಿ ಮತ್ತೊಂದು ಎರಡು ನಿಮಿಷ ಬಿಟ್ಟೆ, ಪರ್ಫೆಕ್ಟಾಗಿ ಬೆಂದವ್ರಿ, ಎಷ್ಟು ಚಂದ ಬಂದವು ನೋಡಿರಿ. ಈಗ ನಾಲ್ಕು ಪ್ಲೇಟ್ನ ಹೊರಗೆ ತಗೊಂಡೀನಿ ರೀ. ಸ್ಪೂನಿಲೇ ನನಗೆ ಸ್ಪೂನಲ್ಲಿ ತೆಗೆದು ಈಸಿಯಾಗಿ ಬರ್ತಂತ ಹೇಳಿದ್ರು, ಆದ್ರೆ ನನಗೆ ಯಾವತ್ತೂ ಸ್ಪೂನಲ್ಲಿ ತೆಗೆದು ಅಷ್ಟು ಅಭ್ಯಾಸ ಇಲ್ಲ ರೀ, ಒಂದು ಲೇಟ್ ಮಾಡ್ಕೋತೀನಿ. ಹಾಗಾಗಿ ನಾ ಕೈಯಲ್ಲಿ ತೆಗೆಯೋದ್ರಿಂದ ಪಟ ಪಟ ತೆಗಿತೀನಿ, ಈಸಿಯಾಗಿ ಬರ್ತವೆ ರೀ, ಸ್ಪೂನ ಬೇಕಂತಲ್ಲ, ಕೈಯಲ್ಲೇ ಈಸಿಯಾಗಿ ತಗೋಬೋದು. ನೋಡ್ತಿರ್ಬೋದು ನೀವು, ಏನೋ ಅದೇನು ಅಂಟೋದಿಲ್ಲ, ಎಲ್ಲೂ ಕಟ್ಟಾಗೋದಿಲ್ಲ, ಏನಿಲ್ಲ, ಈಸಿಯಾಗೆ ತೆಗಿಬೋದು. ಅಂದ್ರೆ ಅದು ಗ್ಯಾಸ್ ಆಫ್ ಮಾಡಿ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ರೆ ಸಾಕು, ತಾವಾಗೆ ಎಷ್ಟು ಈಸಿಯಾಗಿ ಬರ್ತದೆ ನೋಡಿರಿ. ನಾ ಹೆಂಗೆ ತೆಗಿಯಕತ್ತೀನಿ ಅಂತೇಳಿ.
ನಾನು ನಾನು ಫಸ್ಟ್ ಟ್ರೈ ಮಾಡಿದೆ, ಸ್ಪೂನೆಲ್ಲ ಲೇಟ್ ಆಗತೈತೆ, ಹಾಗಾಗಿ ಸ್ಪೂನ್ ಬಿಟ್ಟು ಕೈಯಲ್ಲೇ ತೆಗಿಯಾಕತ್ತೀನಿ ರೀ. ಮತ್ತು ಎಷ್ಟೋ ಜನ ಒಂದಿಬ್ಬರು ಸಿಸ್ಟರ್ಸ್ ಕಮೆಂಟ್ ಮಾಡಿದ್ರಿ, ನೀವು ಜಾಸ್ತಿ ಮಾತಾಡ್ತೀರಿ ಅಂತೇಳಿ. ಅದು ಹೌದ್ರಿ, ಅದು ನಂದು ಸ್ವಲ್ಪ ಸ್ವಭಾವ ಹಾಗೆ ಐತಿ, ಸ್ವಲ್ಪ ಮಾತು ಜಾಸ್ತಿ ನಾನು, ಏನೋ ತಪ್ಪು ತಿಳ್ಕೊಬೇಡ್ರಿ, ಅಡ್ಜಸ್ಟ್ ಮಾಡ್ಕೊರಿ. ಆಮೇಲೆ ಯಾರೆಲ್ಲ ನೋಡಾಕತ್ತೀರಿ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ಯಾವ ಥರ ರೆಸಿಪಿ ಎಲ್ಲ ಇಷ್ಟಪಡಾಕತ್ತೀರಿ ಅಂತೇಳಿ ನಮಗೂ ಗೊತ್ತಾಗುತ್ತೆ, ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಆಮೇಲೆ ಯಾವ ಥರ ರೆಸಿಪಿ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಆದಷ್ಟು ಮನ್ಯಾಗ ಏನೇ ಇರುತ್ತೋ ಇರೋ ವಸ್ತುಗಳ್ಗೆ ಪರ್ಫೆಕ್ಟಾಗಿ ಮಾಡಿ ತೋರಿಸ್ತೀನಿ ರೀ ನಿಮಗೆ. ನಾನೇನು ರೆಸಿಪಿ ಸಲುವಾಗಿ ಅಂತ ಎಲ್ಲ ತಂದಿಟ್ಕೊಂಡು ನಾನು ರೆಸಿಪಿ ಮಾಡಾಕತ್ತಿಲ್ಲ. ನಮ್ಮದು ನಿಜ ರಿಯಲಾಗಿ ಏನಿರುತ್ತೋ ಮನೆಯೊಳಗೆ ಅದನ್ನು ಮಾಡುವಾಗನ ನಿಮ್ಮ ಜೊತೆಗೆ ಕೆಲವೊಂದು ಟಿಪ್ಸ್ ಮೂಲಕ ಈಸಿ ವೇ ಒಳಗೆ ಸ್ಟಾರ್ಟಿಂಗ್ ಕಲಿಯೋರು ಕೂಡ ಈಸಿಯಾಗಿ ಕಲೀಲಿ ಅಂತೇಳಿ ಆ ರೀತಿಯಿಂದ ನಾನು ಪ್ರತಿಯೊಂದನ್ನು ಸ್ವಲ್ಪ ಸಣ್ಣ ಮಕ್ಳಿಗೆ ಹೇಳ್ದಂಗೆ ಹೇಳಿ ತಿಳಿಸಿ ಹೇಳ್ತೀನಿ ರೀ ಅಷ್ಟೇ, ಮತ್ತೇನೇ ಇಲ್ಲ. ಅಷ್ಟು ಸ್ವಲ್ಪ ಜನ ಸಿಸ್ಟರ್ಸ್ ಅದು ಕಮೆಂಟ್ ಮಾಡ್ಯಾರ, ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀರ ಅಂತೇಳಿ. Thank you, thank you so much. ಸ್ವಲ್ಪ ಮಾತು ಜಾಸ್ತಿ ಅಂತೇಳಿ ಹೇಳಿರ್ತೀರಿ, ಆಯಿತು, ನಾನು ಕ್ರಮೇಣ ಕಡಿಮೆ ಮಾಡ್ಕೋತೀನಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಬ್ಸ್ಕ್ರೈಬರ್ ಭಾಳ ಇಂಪಾರ್ಟೆಂಟ್ ಆಗಿರ್ತಾರೆ ನಮಗೆ. ಹಂಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದ್ರಂತೂ ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ, ಈಗ ಇಡ್ಲಿ ತೆಗೆದೆ, ಸೆಕೆಂಡ್ ಟ್ರಿಪ್ ಹಾಕಿಟ್ಟಿದ್ದೀನಿ. ಈಗ ಸೆಟ್ ಸೆಕೆಂಡ್ ಸೆಟ್ ನಾವು ಟ್ರಿಪ್ ಈ ಥರ ಆಡ್ಬಾಷೆದಾಗ ಅನ್ನೋದು. ನೋಡಿರಿ, ಪರ್ಫೆಕ್ಟಾಗಿ ಇಡ್ಲಿ ಎಷ್ಟು ಮಸ್ತ್ ಬಂದವು, ಸ್ಪಾಂಜಿಯಾಗಿ ಎಷ್ಟು ಮಿದುವಾಗಿ ಬಂದವು ಗೊತ್ತ್ರಿ. ಮಲ್ಲಿಗೆ ಇಡ್ಲಿ ಅಂತಲೇ ಕರಿಬೋದು, ಅಷ್ಟು ಮಸ್ತ್ ಬಂದವು ನೋಡಿರಿ. ಸೇಮ್ ಟು ಸೇಮ್ ಹೋಟೆಲಾಗ ನೋಡ್ದಂಗೆ ಆಗ್ತೈತಿ ಇಲ್ರಿ. ನಿಜ ಹೇಳ್ತೀನಿ, ನಾನು ಇಡ್ಲಿ ತರ್ಡ್ ಟೈಮ್ ಮತ್ತು ಇದು ಮಾಡಾಕತ್ತಿದ್ದು. ನನ್ನ ಜೀವನದಾಗ ನಾ ಇಡ್ಲಿ ಮಾಡಿದ್ದಿಲ್ಲ. ಇದೊಂದು ಹೇಳ್ತೀನಿ, ಬೇಕಾದ್ರೆ ಲಾಗ್ ಚಾನಲಾಗ ಹೋಗಿ ನೋಡಿರಿ, ಫಸ್ಟ್ ಟೈಮ್ ಇಡ್ಲಿ ಮಾಡಿದಾಗ ಹೆಂಗೆ ಮಾಡಿದ್ದೆ ನಾ ಅಂತೇಳಿ. ಅವತ್ತು ಒಂದು ಲೆಕ್ಕಕ್ಕೆ ಮಾಡಿದ್ದೆ, ಎರಡನೇ ಸರಿ ಮಾಡಿದಾಗ ಪರ್ಫೆಕ್ಟ್ ಪರ್ಫೆಕ್ಟಾಗಿ ಮಾಡಿದ್ರೆ ಎರಡನೇ ಸರಿ ಅಲ್ಲೇ. ಈಗ ಕಂಟಿನ್ಯೂಸ್ ಮಾಡಾಕತ್ತೀನಿ. ಇಷ್ಟು hundred percent hotel style idli ಮಾಡಕಲ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನಾವು ಟಿಫನ್ ಮಾಡಕತ್ತೀರಿ, ಒಳ್ಳೆಯ ಮಸ್ತಾಗಿರೋ ಬೇಳೆ ಸಾರು ಜೊತೆಗೆ ಸಾರು ಸಾಂಬಾರು ರೆಸಿಪಿನ ನೆಕ್ಸ್ಟ್ ಟೈಮ್ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ tata, bye bye, take care, ನಮಸ್ಕಾರ. Thanks for watching.